Hi, welcome back to my channel. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕೇವಲ 10 ಗ್ರಾಮಿಂದ ಇರೋ ನೆಕ್ಲೆಸ್ ಸೆಟ್ನ ನೋಡ್ತಾ ಹೋಗೋಣ. ನೋಡಿ, ಎಷ್ಟು ಸಿಂಪಲ್ ಲೈಟ್ ವೇಟ್ ಇರೋ ನೆಕ್ಲೆಸ್. ಪೆಂಡೆಂಟ್ ಕೆಳಗೆ ಪಿಂಕ್ ಬೀಡ್ಗಳಿರೋ ನೋಡಿ, ಎಷ್ಟು ಬ್ಯೂಟಿಫುಲ್ ಕಾಣ್ತಿದೆ. ಹಾಗೆ ಹಾಫ್ ಜುಮ್ಕಾಸ್ ಕೂಡ ಇದೆ ನೋಡಿ. ಪಿಂಕ್ ಬೀಡ್ಗಳಿರುವಂಥ ಬ್ಯೂಟಿಫುಲ್ ಜುಮ್ಕಾಸ್. ಇವೆರಡರಿಂದ ನಿಮಗೆ ಕೇವಲ 10 ಗ್ರಾಮ್ಗೆ ಸಿಗುತ್ತೆ. ಎಲ್ಲ ಫಂಕ್ಷನ್ಸ್ಗೆ ಒಳ್ಳೆ ಲುಕ್ ಕೊಡುತ್ತೆ. ನೆಕ್ಸ್ಟ್ ನೋಡಿ, ಎಷ್ಟು ಬ್ಯೂಟಿಫುಲ್ ಡಿಸೈನ್ ನೆಕ್ಲೆಸ್. ಡಿಸೈನ್ ಎಷ್ಟು ಲೈಟ್ ವೇಟ್ ಇದೆ. ಪಿಂಕ್ ಬೀಡ್ಗಳಿರುವಂಥದ್ದು. ವೇರ್ ಮಾಡಿದ್ರೆ ತುಂಬಾ ಮುದ್ದಾಗಿ ಕಾಣುತ್ತೆ. ಹಾಗೆ ಹಾಫ್ ಜುಮ್ಕಾಸ್ ಕೂಡ ಇದೆ ನೋಡಿ, ಎಷ್ಟು ಬ್ಯೂಟಿಫುಲ್ ಇದೆ. ಇವೆರಡರಿಂದ ನಿಮಗೆ ಸೇರಿ 16 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲೈಟ್ ವೇಟ್ ಆಗಿರೋ ಗ್ರ್ಯಾಂಡ್ ಲುಕ್ಕಿಂಗ್ ಪೀಕಾಕ್ ಡಿಸೈನ್ ಇರೋ ನೆಕ್ಲೆಸ್. ಹಾಗೆ ಪೆಂಡೆಂಟ್ ಲಕ್ಷ್ಮಿ ಡಿಸೈನ್ ಇದೆ ನೋಡಿ. ಹಾಗೆ ಬ್ಯೂಟಿಫುಲ್ ಡಿಸೈನ್ ಅಂಟಿಕ್ ಜುಮ್ಕಾಸ್ ಇದೆ ನೋಡಿ. ಇವೆರಡರಿಂದ ನಿಮಗೆ ಕೇವಲ 21 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, beautiful Lakshmi and peacock design ಕಾಂಬಿನೇಷನಲ್ಲಿರೋ necklace. ಹಾಗೆ ಕೆಳಗಡೆ ಪಿಂಕ್ ಬೀಡ್ಗಳಿವೆ ನೋಡಿ. ಹಾಫ್ ಜುಮ್ಕಾ ಕೂಡ ಇದೆ. ಎಷ್ಟು ಗ್ರ್ಯಾಂಡಾಗಿ ಕಾಣುವಂಥ ಕಲೆಕ್ಷನ್ಸ್ ಜುಮ್ಕಾ ನೆಕ್ಲೆಸ್. ಇವೆರಡರಿಂದ ಸೇರಿ ನಿಮಗೆ ಕೇವಲ 18 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಗ್ರೀನ್ ಬೀಡ್ಗಳಿರೋ ಲಕ್ಷ್ಮಿ ಡಿಸೈನ್ ಇರೋ ಡಿಫ್ರೆಂಟ್ ಡಿಸೈನ್ ನೆಕ್ಲೆಸ್ ಎಷ್ಟು ಬ್ಯೂಟಿಫುಲ್ ಇದೆ. ಹಾಗೆ ಹಾಫ್ ಜುಮ್ಕಾಸ್ ಕೂಡ ಇದೆ. ಎಷ್ಟು ಗ್ರ್ಯಾಂಡ್ ಲೈಟ್ ವೆಯ್ಟ್ ಕಲೆಕ್ಷನ್ಸ್ಗಳು. ಇವೆರಡರಿಂದ ನಿಮಗೆ ಕೇವಲ 17 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಸೇಮ್ ಡಿಸೈನ್ ಬಟ್ ವೈಟ್ ಪರ್ಲ್ಗಳಿರೋ ನೆಕ್ಲೆಸ್. ಹಾಗೆ ಬ್ಯೂಟಿಫುಲ್ ರಾಮ್ಲೀಲಾ ಇಯರಿಂಗ್ಸ್ ಕೂಡ ಇವೆ ನೋಡಿ. ಎಷ್ಟು ಬ್ಯೂಟಿಫುಲ್ ಆಗಿದೆ. ವೇರ್ ಮಾಡಿದ್ರೆ ತುಂಬಾ ಮುದ್ದಾಗಿ ಕಾಣುತ್ತೆ. ಇವೆರಡರಿಂದ ಸೇರಿ ನಿಮಗೆ ಕೇವಲ 15.3 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಎಷ್ಟು ಗ್ರ್ಯಾಂಡಾಗಿ ಲಕ್ಷ್ಮಿ ಕಾಸುಗಳಿಂದ ಮಾಡಿರುವಂಥ ನೆಕ್ಲೆಸ್ ತುಂಬಾ ಗ್ರ್ಯಾಂಡಾಗಿ. ಹಾಗೆ ಪೆಂಡೆಂಟ್ ಕೆಳಗೆ ಪಿಂಕ್ ಬೀಡ್ಗಳಿವೆ. ಒನ್ ಗ್ರೀನ್ ಬೀಡ್ ಕೂಡ ಇದೆ. ಹಾಗೆ ಚಾಂದ್ಬಾಲಿ ಇಯರಿಂಗ್ಸ್ ಕೂಡ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ ನೆಕ್ಲೆಸ್. ಇದರ ವೆಯ್ಟ್ ಬಂದು 25.5 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, beautiful design Lakshmi design pendant ಇರೋ ಹಾಗೆ ಕೆಳಗೆ ವೈಟ್ ಬೀಡ್ಗಳಿರುವಂಥದ್ದು. ಹಾಗೆ ನೋಡಿ, ಎರಡು ಜುಮ್ಕಾಸ್ ಕೂಡ ತುಂಬಾ ಚೆನ್ನಾಗಿದೆ. ಇದರ ವೆಯ್ಟ್ ಬಂದು 27 ಗ್ರಾಮ್ಗೆ ಸಿಗುತ್ತೆ. ತುಂಬಾ ಗ್ರ್ಯಾಂಡಾಗಿ ಲುಕ್ ಕೊಡುವಂಥ ಕಲೆಕ್ಷನ್ಸ್. ನೆಕ್ಸ್ಟ್ ನೋಡಿ, ಎಷ್ಟು ಮುದ್ದಾಗಿರೋ collections. Pink and emerald stone ಇರೋ ಲಕ್ಷ್ಮಿ ಡಿಸೈನ್ ನೆಕ್ಲೆಸ್. ಆಗಿ ಕೆಳಗಡೆ ವೈಟ್ ಪರ್ಲ್ ಕೂಡ ಇದೆ. ಇಯರಿಂಗ್ಸ್ಗಳು ಕೂಡ ಪಿಂಕ್ ಸ್ಟೋನ್ ಹಾಗೆ ಲಕ್ಷ್ಮಿ ಡಿಸೈನ್ ಇದೆ. ಇವೆರಡರಿಂದ ಸೇರಿ ನಿಮಗೆ 17.5 ಗ್ರಾಮ್ಗೆ ಸಿಗುತ್ತೆ. ತುಂಬಾ ಸಿಂಪಲ್ ಲೈಟ್ ವೆಯ್ಟ್ ಆಗಿ ಲುಕ್ ಕೊಡುತ್ತೆ. ನೆಕ್ಸ್ಟ್ ನೋಡಿ, 19 ಗ್ರಾಮ್ಗೆ ಸಿಗೋ beautiful design necklace. Pink stone ಕೂಡ ಇವೆ ನೋಡಿ. ಹಾಗೆ ರಾಮ್ಲೀಲಾ ಇಯರಿಂಗ್ಸ್ ಕೂಡ ಇದೆ. ಪಿಂಕ್ ಬೀಡ್ಗಳು ಸಹ ಇವೆ ನೋಡಿ. ವೇರ್ ಮಾಡಿದ್ರೆ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ನೆಕ್ಸ್ಟ್ ಎಷ್ಟು ಗ್ರ್ಯಾಂಡ್ ಕಲೆಕ್ಷನ್ ಇದೆ. ಲಕ್ಷ್ಮಿ ಡಿಸೈನ್ಗಳಿರುವಂಥ ಗ್ರ್ಯಾಂಡ್ ನೆಕ್ಲೆಸ್ ಡಿಸೈನ್. ಹಾಗೆ ಇಯರಿಂಗ್ಸ್ ಕೂಡ ಎಲಿಫೆಂಟ್ ಡಿಸೈನ್ ಇರೋ ಗ್ರೀನ್ ಬೀಡ್ಗಳಿವೆ. ಎಷ್ಟು ಕಿವಿ ತುಂಬ ಕಾಣುವಂಥ. ಇವೆರಡರಿಂದ ಸೇರಿ ನಿಮಗೆ 35 ಗ್ರಾಮ್ಗೆ ಸಿಗುತ್ತೆ. ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ ನೋಡಿ. ಇದು ಎಷ್ಟು light weight design Lakshmi design ಕೂಡ ಇದೆ. ಎಷ್ಟು ಸಿಂಪಲ್ ಇದೆ. ಹಾಗೆ ಗ್ರೀನ್ ಎಮರಾಲ್ಡ್ ಸ್ಟೋನ್ ಕೂಡ ಇದೆ. ಇದರ ವೆಯ್ಟ್ ಬಂದು 20 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲೈಟ್ ವೆಯ್ಟ್ ತುಂಬಾ ಟ್ರೆಂಡ್ ಲೇಟೆಸ್ಟ್ ಕಲೆಕ್ಷನ್ ಇದು. ಪೆಂಡೆಂಟ್ ನೋಡಿ, ಗ್ರೀನ್ ಆ್ಯಂಡ್ ಪಿಂಕ್ ಬೀಡ್ಗಳಿವೆ. ಹಾಗೆ ಗೋಲ್ಡ್ ಗುಂಡುಗಳಿಂದ ಇರುವಂಥ ಸಿಂಪಲ್ ಗ್ರ್ಯಾಂಡ್ ಲುಕ್ ಫಂಕ್ಷನ್ಸ್ಗೆಲ್ಲ ತುಂಬಾ ಚೆನ್ನಾಗಿ ಕಾಣುವಂಥದ್ದು. ಇದರ ವೆಯ್ಟ್ ಬಂದು ನಿಮಗೆ ಅರೌಂಡ್ 20 ಗ್ರಾಮ್ ಒಳಗೆ ಸಿಗುತ್ತೆ. Next same design necklace pendant ಕೆಳಗೆ ಗೋಲ್ಡ್ ಗುಂಡುಗಳಿರುವಂಥದ್ದು. ಸಿಂಪಲ್ ಲೈಟ್ ವೆಯ್ಟ್ ಇದೆ. ಇದರ ವೆಯ್ಟ್ ಬಂದು 20 ಗ್ರಾಮ್ ಒಳಗೆ ಸಿಗುತ್ತೆ. ನೆಕ್ಸ್ಟ್ ಮತ್ತೊಂದು ಬ್ಯೂಟಿಫುಲ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಜೋಮಾಲ ಗುಂಡುಗಳಿಂದ ಮಾಡಿರುವಂಥ ಲಕ್ಷ್ಮಿ ಡಿಸೈನ್ ಪೆಂಡೆಂಟ್ ಕೂಡ ಇದೆ. ಹಾಗೆ ಗ್ರೀನ್ ಅಂಡ್ ರೆಡ್ ಸ್ಟೋನ್ಗಳಿವೆ. ಹಾಗೆ ಸುತ್ತ ಗೋಲ್ಡ್ ಬಾಲ್ಗಳು ಸಹ ಇವೆ.
ಎಷ್ಟು ಬ್ಯೂಟಿಫುಲ್ ಲೈಟ್ ವೆಯ್ಟ್ ಆಗಿ ಕಾಣುವಂಥ ನೆಕ್ಲೆಸ್. ಇದರ ವೆಯ್ಟ್ ಬಂದು ನಿಮಗೆ 20 ಗ್ರಾಮ್ ಒಳಗಡೆ ಸಿಗುತ್ತೆ. ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಮ್ಯಾಂಗೋ ಡಿಸೈನಲ್ಲಿ ಮಾಡಿರುವಂಥದ್ದು. ಹಾಗೆ ಮಧ್ಯೆ ಪೆಂಡೆಂಟ್ ನೋಡಿ, ಎಲಿಫೆಂಟ್ ಡಿಸೈನ್ ಇದೆ. ಹಾಗೆ ರೆಡ್ ಸ್ಟೋನ್ ಕೂಡ ಇದೆ ನೋಡಿ. ಕೆಳಗೆ ಗ್ರೀನ್ ಆ್ಯಂಡ್ ಪಿಂಕ್ ಪರ್ಲ್ ಕೂಡ ಇದೆ ನೋಡಿ. ಎಷ್ಟು ಬ್ಯೂಟಿಫುಲ್ ಡಿಸೈನ್ಸ್ ನೆಕ್ಲೆಸ್ ನೋಡಿದ್ರಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.